ಜಿಲ್ಲಾ ಕುರುಬ ಸಂಘದ ಹಣದ ವಿಚಾರವಾಗಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪ ಮಾಡುವುದು ಸರಿಯಲ್ಲ. ಭ್ರಷ್ಟಾಚಾರ ನಡೆದಿದ್ರೆ ಬನ್ನಿ, ಲೆಕ್ಕ ಕೊಡುವೆ. ನಿಮ್ಮ ಪ್ರಚಾರಕ್ಕಾಗಿ ಸುಖ ಸುಮ್ಮನೆ ಸಂಘದ ಮೇಲೆ ಅಪಪ್ರಚಾರ ಸರಿಯಲ್ಲ ಎಂದು ಕ್ಷೇತ್ರ ಕೆಆರ್ ನಗರ ಕನಕಗುರುಪೀಠದ ಶಿವಾನಂದಪುರಿ ಮಹಾಸ್ವಾಮೀಜಿಗಳು ಹೇಳಿದರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಅಣತಿ ಗ್ರಾಮದಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷರಾದ ಪಟೇಲ ಶಿವಪ್ಪ ಅವರು ಕಳೆದ ಹತ್ತು ವರ್ಷಗಳಿಂದ ಸಮುದಾಯದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಸಮುದಾಯಕ್ಕಾಗಿ ಕೆಲಸ ಮಾಡಿರುವ ಶಿವಪ್ಪ ಅವರ ವಿರುದ್ಧ ಸಂಘಕ್ಕೆ ಏನೂ ಕೊಡುಗೆ ಇಲ್ಲದವರದ್ದೇ ಹಾವಳಿ ಹೆಚ್ಚಾಗಿದೆ. ಇವರ ಶಕ್ತಿ ಮೀರಿ ಹೋರಾಟ ನಡೆಸುತ್ತಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ಸಂಘದ ಖಾತೆ ನನ್ನ ಬಳಿ ಇದೆ. ಯಾವ ವ್ಯವಹಾರ ಹಾಗೂ ಅವ್ಯವಹಾರ ನಡೆದಿರುವ ಸಾಧ್ಯವಿಲ್ಲ. ಹಾಗೇನಾದರೂ ನಡೆದಿದ್ರೆ ಕೇಳಿ, ಎಲ್ಲ ಲೆಕ್ಕಗಳನ್ನು ನಾನು ಕೊಡಲು ಸಿದ್ಧನಿದ್ದೇನೆ. ನಿಮ್ಮ ಆರೋಪಗಳು ಸತ್ಯವಾಗಿದ್ರೆ ಹೋರಾಟ ನಡೆಸಿ. ಎಲ್ಲಿ ಸಮುದಾಯ ಅಭಿವೃದ್ಧಿ ಹೊಂದಿಲ್ಲ, ಬೆಳವಣಿಗೆ ಕಂಡಿಲ್ಲ, ಅಲ್ಲಿ ಪ್ರಶ್ನೆ ಮಾಡಿ ಒಪ್ಪುತ್ತೇನೆ. ಶಿವಪ್ಪ ಒಂದು ಜಿಲ್ಲೆಗೆ, ಒಂದು ಸಮುದಾಯಕ್ಕೆ ಸಂಘದಿಂದ ಏನೇನು ಕೆಲಸಗಳು ಆಗಬೇಕು ಅವೆಲ್ಲವನ್ನ ಪರಿಪೂರ್ಣವಾಗಿ ಮಾಡಿದ್ದಾರೆ. ಕೆಲಸ ಮಾಡಿರುವ ವ್ಯಕ್ತಿಯ ವಿರುದ್ಧ ಆರೋಪ ಸಲ್ಲದು ಎಂದರು. ಚನ್ನರಾಯಪಟ್ಟಣ ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಕೆಂಬಾಳು ರಮೇಶ್ ಮಾತನಾಡಿ, ಎಂಟು ಜನ ಕುರುಬ ಸಂಘದ ತಾಲೂಕು ಅಧ್ಯಕ್ಷರು ಇದ್ದಾರೆ. ಮಾಡಿದ ಕೆಲಸಗಳಿಗೆ ಪ್ರತಿ ತಿಂಗಳು ಸಭೆ ನಡೆಸಿ ಲೆಕ್ಕ ಕೊಟ್ಟಿದ್ದಾರೆ. ಪಟೇಲ್ ಶಿವಪ್ಪ ಅಧ್ಯಕ್ಷರಾದ ಮೇಲೆ ನವಿಲೆ ಅಣ್ಣಪ್ಪನವರು ಸಹಕಾರದಿಂದ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತೆ ಸಮುದಾಯ ಭವನವನ್ನ ನಿರ್ಮಾಣ ಮಾಡಲಾಗಿದೆ. ಸಮಾಜವನ್ನ ತುಳಿಯುವ ಕೆಲಸ ಮಾಡಬೇಡಿ ಎಂದು ಹೇಳಿದರು. Chandan, N K S T V four news, Hassan.
ಈ ಸಂಘದ ಬಗ್ಗೆ ನಿಮ್ಮ ಸಮುದಾಯದವರೇ ಪರ ವಿರೋಧಗಳ ಆರೋಪಗಳನ್ನ ಮಾಡ್ಕೊಳ್ತಿದ್ದಾರೆ. ಇದು ನಿಮಗೆ ಗೊತ್ತಿರೋ ಸ್ವಾಮೀಜಿಯಾಗಿ ಯಾವುದು ಸರಿ ಯಾವುದು ತಪ್ಪು, ಅದರ ಬಗ್ಗೆ ಸ್ವಲ್ಪ ಕ್ಲಾರಿಫೈ ಮಾಡಿ.
ಸೇವೆ ಮಾಡುವಾಗ ಅಡ್ಡಿ ಆತಂಕಗಳು ಇದ್ದೇ ಇರ್ತವೆ. ತಪ್ಪು ಒಪ್ಪುಗಳು ನಾವು ಹೊಟ್ಟೆಗೆ ಹಾಕ್ಕೋಬೇಕಾಗತ್ತೆ. ಆದರೆ ಅಂಥ ತಪ್ಪುಗಳು ಏನೂ ನಡೆದಿಲ್ಲ. ಜಿಲ್ಲಾದ್ಯಂತ ಅವರು ಅಧ್ಯಕ್ಷರಾಗಿ ಬೇಕಾದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ ಏನೂ ಅಲ್ಲ. ಸಮಾಜದಲ್ಲಿ ದಾನ ಧರ್ಮ ಮಾಡ್ತಕ್ಕಂಥವ್ರು ಭಾಳ ಕಮ್ಮಿ. ಕೊಟ್ಟವರು ಯಾರೂ ಮಾತಾಡ್ತಾ ಇಲ್ಲ, ಕೊಡದೇ ಇರೋರ್ದೇ ಹಾವಳಿ ಜಾಸ್ತಿ ಆಗಿದೆ. ಹಾಗಾಗಿ ಇಂಥ ವಿಷಯಗಳು ಎಲ್ಲ ಹೊರಗೆ ತಗೊಂಡು ಹೋಗಬಾರ್ದು ಅಂತ ನಾ ಹೇಳ್ದಾಗ್ಲೂ ಕೂಡ ಅದು ಮೀರಿ ನಡೀತಾ ಇದೆ ಅಂದರೆ ಅದಕ್ಕೆ ಅವ್ರಿಗೇನು ಮಾಡೋಕ್ಕಾಗೋದಿಲ್ಲ. ಆದರೂ ಅವರ ಶಕ್ತಿ ಎಷ್ಟಿದೆ ಅಷ್ಟು ಪ್ರದರ್ಶನ ಮಾಡ್ತಾ ಇದ್ದಾರೆ. ಆದರೆ ಸಮಾಜ ಮಾತ್ರ ಆ ಸೇವೆಯ ಹಿಂದೆ ಇರಬೇಕು. ಯಾಕೆ ಅಂದರೆ ಸೇವೆ ಸಮರ್ಪಣೆ ಆಗಿದೆ, ಲೋಕಾರ್ಪಣೆ ಆಗಿದೆ.
ಇಪ್ಪತ್ತೈದು ಎಕರೆ ಜಮೀನು ಇವತ್ತು ಏನು ಮಾಡಬೇಕು, ದುರಸ್ತಿ ಎಲ್ಲ ನಡೀತಾ ಇದೆ ಕಾರ್ಯಗಳು. ಹಾಸನದಲ್ಲಿ ಸ್ವಾತಂತ್ರ್ಯ ನಂತರದಲ್ಲಿ ಅಲ್ಲಿ ಕೂರಕ್ಕೆ ನೆರಳೇ ಇರಲಿಲ್ಲ. ಅಂಥದ್ರಲ್ಲಿ ಇವತ್ತು ತನ್ನ ಮನೆ ಕೆಲಸ ಬಿಟ್ಟು, ತನ್ನ ಬಾಳು ಬಿಟ್ಟು, ಆ ಸಂಘದವ್ರನ್ನೆಲ್ಲ ಕರ್ಕೊಂಡು, ಏನು ಒಬ್ಬರೇ ಏನು ಕೆಲಸ ಮಾಡಿಲ್ಲ, ಅಲ್ಲಿ ಒಂದು ಕಮಿಟಿ ಇದೆ, ಆ ಕಮಿಟಿಯವ್ರನ್ನೆಲ್ಲ ಕರ್ಕೊಂಡು ಅವ್ರ ಜೊತೆಯಾಗಿ ಕೆಲಸ ಮಾಡಿದ್ದಾರೆ. ಇಷ್ಟಾದ್ಮೇಲೂ ಅವರು ಕೆಲವರು ಹಾಗೆ ಆಡ್ತಾ ಇದ್ದಾರೆ ಅಂದರೆ ಆ ಸತ್ಯದ ಮುಂದೆ ಯಾವುದು ಕೂಡ ಆಗಲೇ ನಾ ಹೇಳ್ದೆ, ಕೊನೆಗೆ ಗೆಲ್ಲೋದು ಯಾವುದಪ್ಪ ಅಂದರೆ ಸತ್ಯಮೇವ ಜಯತೆ. ಕೊನೆಗೆ ಗೆಲ್ಲೋದು ಸತ್ಯನೇ. ಆದರೆ ಅಲ್ಲಿವರೆಗೂ ನಾವು ಕೂಡ ಸಮಾಧಾನವಾಗಿರಬೇಕಾದದ್ದು ಅನಿವಾರ್ಯ.
ಸರ್,
ಯಾ ತಾವು ಕೂಡ ಅಂಥ ವಿಷಯಗಳನ್ನು ಕೊಡುವಾಗ ಒಬ್ಬರು ಮಠಾಧಿಪತಿಗಳಿದ್ದಾರೆ, ಒಬ್ಬರು ರಾಜಕೀಯ ದೊಡ್ಡ ನಾಯಕರಿದ್ದಾರೆ, ಸಿದ್ದರಾಮಯ್ಯರಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಹದಿನೈದು ಬಾರಿ ಬಜೆಟ್ ಮಂಡಿದ ಮಂಡನೆ ಮಾಡಿದ್ದಾರೆ. ಅಂಥವ್ರು ಇರುವಾಗ ನಾವು ಪತ್ರಕರ್ತರಾಗಿರ್ತಕ್ಕಂಥವ್ರು ಹೊರಗಡೆ ವಿಷಯವನ್ನು ಚೆಲ್ಲಬಾರ್ದು. ಏನು ಕೇಳಿದ್ರು ನಾವು ಅದಕ್ಕೆ ಉತ್ತರ ಹೇಳುವಾಗಿದ್ದೇವೆ. ಆ ಅಕೌಂಟ್ ನನ್ನ ಹತ್ರ ಇದೆ ಇವಾಗ. ಆದ್ದರಿಂದ ಯಾವುದೂ ಹಾಗೆ ಗೋಲ್ಮಾಲ್ ಆಗೋಕ್ಕೆ ಸಾಧ್ಯ ಇಲ್ಲ.
ಅಕೌಂಟ್ ಕೊಡೋಕ್ಕೂ ಲೆಕ್ಕ ಕಾಪಿ.
ಲೆಕ್ಕನೂ ಇದೆ, ಆಡಿಟ್ ರಿಪೋರ್ಟ್ ಇದೆ, ಇಷ್ಟೆಲ್ಲ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಅವರು ಕೂಡ ತಿಳ್ಕೊಂಡು ಶಾಂತಿಯಾಗಿರ್ರಪ್ಪ, ಇನ್ನೂ ಭಾಳಷ್ಟು ಕೆಲಸ ಕಾರ್ಯಗಳು ಆಗಬೇಕು ಅನ್ನೋದನ್ನು ನನಗೆ ಅವ್ರಿಗೆ ಹೇಳಬೇಕಾದ ನನ್ನ ಮನಸ್ಸಿನ ನೋವಿನ ಮಾತೇನಪ್ಪ ಅಂದರೆ, ನಮ್ಮ ಕೆಲಸ ಕಾರ್ಯಗಳು ಮುಗಿಯುವರೆಗೂ ಈ ರೀತಿ ಹೊರಗಡೆಗೆ ಕೆಟ್ಟ ಸುದ್ದಿಯನ್ನು ವಿನಾಕಾರಣ ಹರಡಬೇಡಿ. ಸತ್ಯವಾಗಿದ್ದರೆ ಏನಾದರೂ ಮಾಡ್ಕೊಳ್ಳಿ, ಆದರೆ ಸುಳ್ಳು ಸುದ್ದಿಯನ್ನು ಹರಡಿ ಬೆಳೀತಾ ಇರ್ತಕ್ಕಂಥ ಕಲ್ಪತರುವನ ತುದಿಯನ್ನು ಕತ್ತರಿಸಬೇಡಿ ಅನ್ನೋದನ್ನು ಮಾತ್ರ ಈ ವಿರೋಧ ಮಾಡೋರ ಮುಂದೆ ನಾನು ಕೇಳ್ಕೊಳ್ತೇನೆ. ಜಿಲ್ಲೆಗಳಲ್ಲಿನೂ ಮಾಡಿದರೆ ಸಾಕಷ್ಟು ಈ ಹಿಂದುಳಿದ ವರ್ಗಕ್ಕೆ ಅನುಕೂಲ ಆಗ್ತದೆ. ಆದರೆ ಯಾವ ಜಿಲ್ಲೆಯಲ್ಲಿಯೂ ಕೂಡ ಅಷ್ಟು ಪರಿಪೂರ್ಣವಾದ ಸೇವೆಯನ್ನು ಮಾಡಿಲ್ಲ. ಒಬ್ಬ ಸಾಮಾನ್ಯ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ಇನ್ನು ಮಂತ್ರಿ ಆಗಿರೋರು ಮಾಡಿರ್ಬೋದು, ಮತ್ತು ಎಮ್ ಎಲ್ ಎ ಆಗಿರೋರು ಮಾಡಿರ್ಬೋದು, ಸಾಕಷ್ಟು ಅಧಿಕಾರ ಇಟ್ಕೊಂಡು ಸೇವೆ ಮಾಡಿರ್ಬೋದು. ಆದರೆ ಒಬ್ಬ ಸಾಮಾನ್ಯ ಸದಸ್ಯನಾಗಿ ಮಾಡಿರ್ತಕ್ಕಂಥ ಸೇವೆಗೆ ನಾವು ಚಿರಋಣಿ ಅಂತಕ್ಕಂಥದ್ದಂತೂ ಸುಳ್ಳಲ್ಲ. ಇನ್ನು ಕೋಟ್ಯಾಂತರ ರೂಪಾಯಿ ಸೇವೆ ಆಗಬೇಕು, ಸಮಾಜಕ್ಕೆ ಸಲ್ಲಬೇಕು. ಅದರಿಂದ ದಯವಿಟ್ಟು ಎಲ್ಲರೂ ಸೇವೆ ಮಾಡೋಕೆ ಬನ್ನಿ. ನನಗೆ ನಾನೇನು ಮಾಡಬೇಕು ಅಂತ ಬಂದು ಕೇಳ್ರಿ, ಮಾಡಿರಿ. ಆದರೆ ಮಾಡೋರ ಕಾಲು ಮಾತ್ರ ಎಳೆಯಕ್ಕೆ ಹೋಗಬೇಡಿ. ಮೊದಲೇ ಹಿಂದುಳಿದ ಸಮಾಜ, ಅದರಿಂದ ಅದ್ರಾಗೂ ಹಿಂದುಳಿಯೋದು ಅಂದರೆ.
ಮತ್ತು ಎಲ್ಲಿ ಕುಂಠಿತ ಆಗಿದೆಯೋ, ಎಲ್ಲಿ ನಿಂತೇ ಹೋಗಿದೆಯೋ ಅಲ್ಲೇನು ಕೇಳ್ತಾ ಇಲ್ಲ ಇವರು. ಎಲ್ಲಿ ಬೆಳೀತಾ ಇದೆಯೋ, ಯಾವುದಕ್ಕೆ ನೀರು ಗೊಬ್ಬರ ಸೇರ್ತಾ ಇದೆಯೋ ಅಂತಹ ಮರಕ್ಕೆ ಇವರು ಕೊಡಲಿ ಹಾಕಕ್ಕೆ ನೋಡ್ತಾ ಇದ್ದಾರೆ. ಯಾವ ಮರ ಒಣಗಿ ಹೋಗ್ತಾ ಇದೆ, ಬಿದ್ದೇ ಹೋಗಿದೆ ಅನ್ನೋದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳಿ. ನಾನು ಹಿಂದೆನೂ ಹೇಳಿದ್ದೇನೆ, ನಿಮಗೂ ಸೇವೆ ಮಾಡೋಕ್ಕೆ ಅಧಿಕಾರ ಇದೆಯಪ್ಪ, ನೀವು ಸೇವೆ ಮಾಡಿ ತೋರಿಸಿ ಆಮೇಲೆ ಜಗಳ ಮಾಡೋಣ ಅಂತ ಹೇಳಿದ್ದೇನೆ. ಆದರೆ ಸೇವೆ ಅಂದರೆ ಬಿಡಿ ಕಾಸಿಂದು ಇಲ್ಲ, ಈ ಕೋಟ್ಯಾಂತರ ರೂಪಾಯಿ ಸೇವೆಯನ್ನು ನಿಲ್ಲಿಸಿ ಹೋಗಿ ಮಾಡಿದರೆ ನಮ್ಗೆ ಸಂತೋಷ ಇದೆ.
ಕೇಶವಮೂರ್ತಿ ಅವರು, ಕೇಶವಮೂರ್ತಿ.
ಭಗವಂತ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಹರಸ್ತೇವೆ.